ಮಣ್ಣು ತೂರ್ತಲ್ಲ. ಏಯ್ ಅಲ್ಲ, ನೀ ಆ ಹುಡುಗರ ಕೈ ಸಿಕ್ಕರೆ ನೀವು ಮತ್ತೆ ಸುಳ್ಳ ಜಗಳ ಹತ್ತಾವ ಇಲ್ಲಿ. ಅಲ್ಲಿ ನೀವು ಉಗ್ಗಿದ್ ನಾನು ನೋಡಿ ಯಾರ ಹತ್ನ ಹೇಳಿದ್ರೆ ನೀನು ಬಡುತ್ತಾರೆ ಈಗ ಅವ್ರು. ಬೇಡ.
ಇಲ್ಲೆಲ್ಲ ವಿಡಿಯೋನು ಮಾಡಾಕತ್ತೇವಿ, ಇಲ್ಲಿ ಗೊತ್ತಾಗ್ತೈತಿ ಇಲ್ಲಿ.
ಅಲ್ಲ, ಮುಂದೆ ನೋಡತ್ತಾರ, ಹಿಂದೆ ಮಣ್ಣು ಉಗ್ತಾನ್ರಿ ಅವ್ರು ಹಿಂದೆ ನಿಂತು. ಏನು ಕಾಮನ್ ಸೆನ್ಸ್ ಇಲ್ಲ ಮಾಡ್ತಾರ ಅವನು.
ಇರ್ತಾರೆ ಎಲ್ಲ ಒಳಗೊಬ್ಬೊಬ್ರು ಇರ್ತಾರಂತಾರ, ಏನೂ ಮಾಡೋಕ್ಕಾಗಲ್ಲ.
ಅಲ್ಲ, ಕಾರ್ಯಕ್ರಮ ನೋಡಾಕ್ ಬಂದಿರಿ, ಶಾಂತ ಹೋಗಿ ಕೂತು ನೋಡ್ರಿ. ಯಾಕೆ ಸುಮ್ಮನ ಅಣ್ಣ? ಪಾಪ ಕಮಿಟಿಯವ್ರು ಒಂದು ಕಾರ್ಯಕ್ರಮ ಮಾಡ್ಬೇಕಾದ್ರೆ ಎಷ್ಟು ಕಷ್ಟ ಪಡ್ತಾರ ಅವ್ರಿಗೆ ಗೊತ್ತಾ, ದೇವ್ರಿಗೆ ಗೊತ್ತದ. ಒಂದೊಂದು ರೂಪಾಯಿ ಕೂಡಿಸ್ಬೇಕಾದ್ರ ಹಗಲು ರಾತ್ರಿ ಓನ್ ಓಣಿ ತಿರುಗಿ ತಿರುಗಿ ಮನೆ ಮನೆಗೆ ಅಡ್ಡಾಡ್ಪಟ್ಟು ಅವೆಲ್ಲ ಪಾಪ ಅವ್ರಿಗೆ ಗೊತ್ತಿರಿ ಅದ ಶ್ರಮ ಎಟ್ಟಿರುತ್ತೆ ಅನ್ನೋದು.
ನೀವು ಆ ಸೌಂಡ್ ಮುಂದೆ ಬಿದ್ದವ್ರು ಕುಂತು ಬಿಡ್ರಿ ನೋಡೋಣ. ನಾ ಪದೇ ಪದೇ ಹೇಳಾಕತ್ತೀನಿ, ಸೌಂಡ್ ಮುಂದೆ ನಿಂತವ್ರು ಕುಂತ್ರ ಸೌಂಡ್ ಕ್ಲಾರಿಟಿಯಾಗಿ ಹಿಂದೆ ಹೋಗುತ್ತಾ. ಕೂಡ್ರಿ, ತೆಳ ಕೂಡ್ರಿ. Okay
Okay, thank you.
Ready. ನಮ್ಮ ಮತ್ತೆ ಬ್ಯೂಟಿಫುಲ್ ಆಗಿರುವಂತ ಒಂದು ಸಾಂಗ್ ಅನ್ನ ತೆಗೆದುಕೊಂಡು ಬರ್ಲಿಕ್ಕೆ ನಮ್ಮ ತಂಡದ ಹೆಮ್ಮೆಯ ಗಾಯಕ.
ಹಾ, ಹುಂಚಿಗಿಡ ಮ್ಯಾಲ್ಕಪ್ಪ ಹುಷಾರಿ ಹುಲಿಗಳ.
ನೀವು ಗಿಡದಾಗಿದ್ದವರಣ್ಣ, ಮ್ಯಾಗಿದ್ದವರು, ಮ್ಯಾಗಿದ್ದವರು ಬುಡಕಿದ್ದರ ಬಗ್ಗೆ ಯೋಚನೆ ಮಾಡ್ರಿ ಸ್ವಲ್ಪ.
ಹಾ, ಇವ್ರು ಇಲ್ಲೇ ನೇರ ಅದ್ರ ಬಿಟ್ಟು ನಡೀತೈತಿ.
ರೆಡಿ. ಮಂಜು ಗುಳಗುಡ್ಡವರು, ಹಾಗೆ ನಮ್ಮ ತಂಡದ ಹೆಮ್ಮೆಯ ಗಾಯಕಿ ಬ್ಯೂಟಿ ಕ್ವೀನ್ ನಮ್ಮ ಪ್ರಿಯಾ ಅವರ ಸೊಗಸಾದ ಧ್ವನಿ ಒಳಗ ಒಂದು ಸೊಗಸಾದ ಗೀತೆಯನ್ನು ಕೇಳಿ ಎಂಜಾಯ್ ಮಾಡಿ.
Okay, track.
ಯಾವಾಗ್ಲೂ ಹೀಗೆ ಇರ್ಲಿ ಕಂಟಿನ್ಯೂಸ್ ಆಗಿ. ಮತ್ತೆ ನಮ್ಮ ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರಿ ಅವರು ಮತ್ತೊಂದು ಬ್ಯೂಟಿಫುಲ್ ಆಗಿರುವಂತ ಸಾಂಗಿಗೆ ಸೊ ಧ್ವನಿಯಾಗಲಿದ್ದಾರೆ ಡ್ಯೂಟ್ ರೌಂಡ್ ಅಲ್ಲಿ. ಓಕೆ, ನಮ್ಮ ತಂಡದ ಹೆಮ್ಮೆಯ ಗಾಯಕಿ ಬ್ಯೂಟಿ ಕ್ವೀನ್ ಪ್ರಿಯಾ ಅವರ ಸೊಗಸಾದ ಧ್ವನಿ ಒಳಗೆ ಕೇಳಿ ಎಂಜಾಯ್ ಮಾಡಿ ಅಂತ ಹೇಳ್ತಾ trending star music Mailari and beauty queen Priya.
ಹಾ, ಓಕೆ,
ಯಾವ ಸರ?
ಸೂಪರ್ ಅಣ್ಣ ತಂಗಿಯ ಜೋಡಿ ಹಾಡು.
ಸರ ಇನ್ನೊಮ್ಮೆ ಹೆಸರು ಹೇಳ್ರಿ ಅಂದ ಏನದ?
ಬಾಳ
ನೀವು ಸುಮ್ಮನೆ ಬೇ,
ಬ್ಯೂಟಿ ಕ್ವೀನ್
ನಮಗೇನು ಹುಳ ಹತ್ಯಾವ
ಅಣ್ಣ, ನೀ ಬ್ಯೂಟಿ ಬಾಯ್ಸ್ ಅಣ್ಣ, ನೀ ಕ್ವೀನ್ ಅಲ್ಲ.
ಸರ? ಇಲ್ಲಿ ಸೌಂದರ್ಯ ತಗೊಂಡು ಏನು ಮಾಡೋದೈತೋ ದೋಸ್ತ? ಇಲ್ಲಿ ಇಲ್ಲಿ ಸೌಂದರ್ಯ ಇರ್ಬೇಕು ಮನುಷ್ಯ. ಮಾಸಿ ಹೋಗುವ ಸೌಂದರ್ಯ ಇಂಪಾರ್ಟೆಂಟ್ ಅಲ್ಲ, ಸತ್ರುನು ನೆನಪಿಟ್ಟಿರ್ಬೇಕು. ಆ ಗುಣಾಗದೆಗಳು ಆ ಸೌಂದರ್ಯಗಳಿರ್ಬೇಕು ಮನುಷ್ಯಾಗ, ಹೌದಿಲ್ಲ ಅಣ್ಣ?
ನೀವರ ಏನ್ ಸುದ್ದದಿರ್ ತಗೋ.
ತೋಲ್.
ಬೇಡ, ನಮ್ ಸರ್ ಕೊಟ್ಟಾರಂತ ತಗೊಂಡೇನ?
ಹಾ, ಇವತ್ತ ಹೂ ಕೊಟ್ಟಾರ.
ಏ, ನಮ್ ತಂದೆ ಇದ್ದಂಗ ಅವ್ರು.
ಓಕೆ, ಹಲೋ ಅಣ್ಣ, ಒಂಚೂರು ಇಲ್ಲಿ ಇದ್ದಾರೆ ಕೆಳಗೆ ಕೂತ್ರೆ ಭಾಳ ಚಲೋ, ಸೌಂಡ್ ಆಪ್ರೇಟರ್ಗೆ ನಮಗೆ ಕಾಣತ್ತ. ದಯವಿಟ್ಟು ಕೂಡ್ರಿ, ನಿಮ್ಮ ಊರ್ ತನ ಬಂದೀವಿ ಅಣ್ಣ, ನೀವ ಹೆಂಗ್ ಮಾಡಿದ್ರಿ ಹೆಂಗ್ರಿ ಬ್ರದರ್? ದಯವಿಟ್ಟು ಕೂಡ್ರಿ.
ಇಲ್ಲಿ ಏ ಹೂವ ಒಗಿಬ್ಯಾಡ್ರಿ ದಯವಿಟ್ಟು. ಸ್ಕ್ರೀನ್ ಟಚ್ ಆಯ್ತಂದ್ರ ಹಾಡ ಅಲ್ಲಿಗೆ ನಿಂತು ಬಿಡ್ತೈತಿ. ಹೂವ ಒಗ್ಯಾಕ್ ಹೋಗ್ಬೇಡ್ರಿ, ಇದ್ರ ಮ್ಯಾಗ ಒಟ್ಟ ಟಚ್ ಮಾಡಕ್ ಹೋಗ್ಬೇಡ್ರಿ ಪ್ಲೀಸ್. ಹಾ,
ಹೂವ ಒಗಿಬೇಡ್ರಿ, ಫ್ಲವರ್ಸ್ ಹೋಗಿರಿ.
ಎರಡು ಒಂದೇ.
ಸೌಂಡ್ ಶಾರ್ಪ್ ಕಡೆ ಆಕಾಶ ಶೆಲ್.
ಕುಡಿ ಮೀಸೆಯ ಸರದಾರ, ಅವರ ಹಾಡುಗಳ ಕೇಳದ ಜನರೇ ಇಲ್ಲ. ಅಭಿಮಾನಿಗಳ ಮನಸ್ಸನ್ನ ಗೆದ್ದಿರುವ ಹೆಮ್ಮೆಯ ಗಾಯಕ ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರಿ ಅವ್ರನ್ನ ವೇದಿಕೆ ಬರಮಾಡಿಕೊಳ್ಳೋಣ. ಬರ್ಲಿ ಜೋರಾದ ಚಪ್ಪಾಳೆ. ಓಕೆ, ಈಗ ನೇರವಾಗಿ ತಮಗೆ ಮನರಂಜನೆ ಲೋಕಕ್ಕೆ ಕರೆದೊಯ್ಯಲಿಕ್ಕೆ ನಮ್ಮ ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರಿ ಅವರ ಧ್ವನಿಯಲ್ಲಿ ಮುಂದಿನ ಗೀತೆ ಯಾದಿ ಮೇಲೆ ಶಾದಿ ಖ್ಯಾತಿಯ ಹಾಗೆ ಇತ್ತಿತ್ತಲೊಳಗೆ ಜನಮನ ಗೆದ್ದಿರುವಂತಹ ಕಡಿಬಿಡಿಕಿ ಸಾಂಗ್ ಬಾಗಲಕೋಟೆ ಬಸ್ ಸ್ಟ್ಯಾಂಡ್ ಅನ್ನುವಂತಹ ಗೀತೆಯೊಂದಿಗೆ ಜನಮನ ಗೆದ್ದಿರುವ ಹೆಮ್ಮೆಯ ಗಾಯಕರು ನಮ್ಮ ಮ್ಯೂಸಿಕ್ ಮೈಲಾರಿ ಅವರಿಗೆ ಪ್ರೀತಿಯ ಸ್ವಾಗತ. ಹಾಗೆ ತಂಡದ ಸಾರಥಿ, ಜೀ ಕನ್ನಡ ವಾಹಿನಿಯ ಖ್ಯಾತ ಕಾಮಿಡಿ ಕಿಲಾಡಿಗಳು, ನಮ್ಮಂತ ನೂರಾರು ಕಲಾವಿದರಿಗೆ ಅವಕಾಶ ನೀಡಿ ಬೆಳೆಸಿರುವ ಗೋಪಾಲ್ ಹೂಗಾರ್ ಸರ್ ಅವರು ಕೂಡ ಪ್ರೀತಿಯ ಸ್ವಾಗತ ಸುಸ್ವಾಗತ ಗೈತಾ ಇದ್ದೇನೆ.
Hello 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 hello. ಎಲ್ರು ಹೆಂಗದ್ರಿ ಹುಲಿಗಳ? ಎಲ್ಲ ತಾಯಂದ್ರ ಆಧಾರ್ ಕಾರ್ಡ್ ಮಂದಿ ಆರಾಮದ್ರಿ ಅವ್ವ? ಬಹಳ ಪ್ರೀತಿಯಿಂದ ಸಿಂದಗಿ ತಾಲೂಕು ಬೋರ್ಗೆ ಗ್ರಾಮಕ್ಕೆ ಬಹಳ ಸತತ 3 ವರ್ಷಗಳಿಂದ ಪ್ರಯತ್ನ ಪಟ್ಟು ಇವತ್ತು ಈ ವರ್ಷ 4ನೇ ವರ್ಷ ಈ ಊರಿಗೆ ಬರಮಾಡಿಕೊಂಡಿರೋಣ. 3 ವರ್ಷದಿಂದ ಮಿಸ್ ಆಗಿದ್ವಿ ಗಣೇಶನ ಹಬ್ಬಕ್ಕೆ. ಈ ವರ್ಷ ನಮ್ಮ ಶ್ರೀ ಅಬ್ಬಾಸ್ ಅಲಿ ಗಜಾನನ ಯುವಕ ಮಂಡಳಿ ದರ್ಗಾ ಕಚ್ಚಾಬಾಯಿ ಬೋರ್ಗಿ ಇವರ ಸಂಯೋಗದಲ್ಲಿ ಅದ್ದೂರಿಯಾದ ಹಾಸ್ಯರಸ ಮಂಜರಿ ಕಾರ್ಯಕ್ರಮಕ್ಕೆ thank you sir, thank you. ಕೊಡ್ರಿ, ಒಂದ್ ನಿಮಿಷ ಕೊಡ್ರಿ, ಒಂದ್ ನಿಮಿಷ ಕೊಡ್ರಿ, ಕೊಡ್ರಿ, ಕೊಡ್ರಿ. ಹಾ, ಎಲ್ರು ಆರಾಮದ್ರಿಲ್ಲಣ್ಣ? ಹಾಡೋಣ್ರಿ, ರೆಡಿ ಅದಿರಿ? ಓಕೆ.
ಸಣ್ಣದಾಗ ಹಣ್ಣು ಕೊಡ್ತಾರೆ, ದೊಡ್ಡವರಾದ ಮೇಲೆ ಹೆಣ್ಣು ಕೊಡ್ತಾರೆ, ಸತ್ತ ಮೇಲೆ ಮಣ್ಣು ಕೊಡ್ತಾರೆ. ಸಾವು ಬದುಕಿನ ಮಧ್ಯೆ ನಾಲ್ಕು ಜನರಿಗೆ ಸಂತೋಷ ಪಡಿಸಿದ್ದೆ ನಿಜವಾಗಿದ್ರೆ ನನ್ನ ಪ್ರೀತಿಯ ಬೋರಿಗೆ ಜನತೆ ಚಪ್ಪಾಳೆ ತಡ್ತಾರೆ, ಕಲಾವಿದರನ್ನ ಪ್ರೋತ್ಸಾಹಿಸ್ತಾರೆ ಅಂತ ಹೇಳ್ತಾ, ಆ ವಯಸ್ಸಿನ ಹುಡುಗರು ಬಹಳ ಅದಿರಿ. ಇಲ್ಲಿ ಒಂದು ಮಾತು ಹೇಳ್ತಿರ್ತೀನಿ, ದಯವಿಟ್ಟು ತಪ್ಪು ತಿಳ್ಕೊಬ್ಯಾಡ್ರಿ. ನನಗಾಗಿದ್ದ ಅನುಭವ ನಿಮಗೆ ಹೇಳ್ತೀನಿ ನಾನು. ಏನು ಬುದ್ಧಿ ಮಾತಪ್ಪ ಅಂತಂದ್ರ, ನಮ್ಮ ಹುಡುಗರು ಲಕ್ಕ ಚಲೋ ಇದ್ದಾಗ ಕಿಕ್ಕ ಹೊಡಿ ತಣ್ಣನ ಯಾಡ ಬೀರು ಕುಡ್ರಿ ಕರೆ. ಹುಡುಗರು ಲಕ್ಕ ಚಲೋ ಇದ್ದಾಗ ಕಿಕ್ಕ ಹೊಡಿ ತಣ್ಣನ ಯಾಡ ಬೀರು ಕುಡ್ರಿ ಕರೆ. ಕಣ್ಣೀಲೆ ಲುಕ್ಕು ಕೊಟ್ಟ ಹುಡುಗರು ದಿಕ್ಕು ತಪ್ಸು ಹುಡುಗಿಯಾರನ್ನ ಒಟ್ಟ ನಂಬಕ್ ಹೋಗ್ಬೇಡ.
ಹೌದು.
ಯಾಕೆ ಹಿಂಗ ಹೇಳ್ತೀನಿ ಅಂದ್ರೆ ನನಗಾದ ಅನುಭವ. ವಯಸ್ಸದೊಳಗೆ ಎಲ್ಲಾರು ತಪ್ಪು ಮಾಡ್ತಾರಂತ ನಾನು ಒಂದು ತಪ್ಪು ಮಾಡಿದ್ದೆ. ಏನು ತಪ್ಪಂತ ನೀವು ಕೇಳಬಹುದು, ನೀವು ಕೇಳಿಲ್ಲ ಅಂದ್ರೂ ಹೇಳ್ತೀನಿ ನಾನು. ಹ್ಞೂ, ನನ್ನ ಮರ್ಯಾದೆ ಕಳ್ಕೊಳಕ್ ನನಗೆ ಬಹಳ ಇಷ್ಟ ರೀ. ಏನು ತಪ್ಪು ಮಾಡಿದ್ದೆ ಅಂದ್ರ, ಲವ್ ಮಾಡಿ ಮಾಡಿದ್ದೆ ನಾನೊಂದು ತಪ್ಪ. ಕಾಲೇಜ್ ಹೋಗ್ತೀನಿ ಅಂತ ಮನ್ಯಾಗ ಹೇಳಿ ಬಂದೆ ನೆಪ್ಪ. ಹುಡುಗಿ ಕರ್ಕೊಂಡು ಹೋಟೆಲ್ ಕೊಯ್ದ ಕುಡಿಸಿದ್ದೆ ತಮ್ಸಪ್ಪ. ನನ್ನ ಬಕ್ರ ಮಾಡಿ ಇನ್ನೊಬ್ಬನು ಕೂಡ ಓಡಿ ಹೋದಳ್ರಿ ಗಪ್ಚಿಪ್ಪ, ಓಡಿ ಹೋದಳ್ರಿ ಗಪ್ಚಿಪ್ಪ. ಓಡಿ ಹೋಗ್ಯಾಳಂದ್ರ ಕೂಗ್ ಹೊಡಿತೀರಿ ಅಂದ್ರೆ ನಿಮ್ಮಂತ ಗಂಡಸ ಮಕ್ಕಳು ಎಲ್ಲಿ ನೋಡಿಲ್ರಿ ನಾನು. ನಾ ಮಾತಾಡೋದ ಹಿಂಗ. ಬಿಜಾಪುರ ಜಿಲ್ಲೆಯ ಜವಾರಿ ಭಾಷೆ ಜೋಕ್ ಮಾಸ್ಟರ್ ಅಂತೇಳಿ ಬಿರುದು ಕೊಟ್ಟರು ನಮ್ಮ ಪತ್ರಿಕಾ ಮಿತ್ರರು. ಆದ್ರೂ ಸತ್ಯ ಬಂಧುಗಳೇ, ಬ್ಯೂಟಿ ಪಾರ್ಲರ್ದೊಳಗ ಕತ್ತೆಗಳು ಹೋದ್ರು ಕುದುರೆಗಳಾಗಿ ಹೊರಗೆ ಬರ್ತಾವ.
ಹೌದು.
ಬ್ಯೂಟಿ ಪಾರ್ಲರ್ದೊಳಗ ಕತ್ತೆಗಳು ಹೋದ್ರು ಕುದುರೆಗಳಾಗಿ ಹೊರಗೆ ಬರ್ತಾವಂತ, ಅದೇ ಬಾರಿನೊಳಗ ಇಲಿಗಳು ಹೋದ್ರು ಹುಲಿಗಳಾಗಿ ಹೊರಗೆ ಬರ್ತಾವ. ಒಂದು ಜೋರಾದ ಚಪ್ಪಾಳೆ. ನಾವೆಲ್ಲ ಇಷ್ಟೊಂದು ಖುಷಿ, ಸಂಭ್ರಮ, ಸಂತೋಷವನ್ನ ಆಚರಿಸಬೇಕಾದ್ರೆ ನಮ್ಮನ್ನೆಲ್ಲ ಸಂತೋಷ ಸಂಭ್ರಮ ಸಡಗರದಲ್ಲಿ ಬಿಟ್ಟು ಇವತ್ತು ನಮ್ಮ ದೇಶದ ಗಡಿಯನ್ನ ಕಾಯ್ತಿರುವಂತಹ ವೀರ ಯೋಧರಿಗೆ ದಯವಿಟ್ಟು ಜೋರಾದ ಚಪ್ಪಾಳೆ ತಟ್ಟೋಣ ಬಂಧುಗಳೇ. ನಮ್ಮ ದೇಶದ ಮೊದಲನೇ ಕಣ್ಣು ಅಂತ ಹೇಳ್ತೇವೆ. ಹಾಗೆ ಇನ್ನೊಂದು ಮಾತು, ಒಬ್ಬರು ಪೊಲೀಸ್ನವರಾದ್ರೆ ನಾಲ್ಕು ಜನ ಕೈದಿಗಳು ಹಿಡಿಬಹುದು, ಒಬ್ಬರು ಲಾಯರ್ ಆದ್ರೆ ನಾಲ್ಕು ಜನರಿಗೆ ನ್ಯಾಯ ಕೊಡಿಸಬಹುದು, ಒಬ್ಬರು ಡಾಕ್ಟರ್ ಆದ್ರೆ ನಾಲ್ಕು ಜನರ ವಾಸಿ ಮಾಡಬಹುದು, ಒಬ್ಬರು ಇಂಜಿನಿಯರ್ ಆದ್ರೆ ಅಬ್ಬಬ್ಬ ನಾಲ್ಕು ಬಿಲ್ಡಿಂಗ್ ಅನ್ನ ಕಟ್ಟಬಹುದು. ಆದ್ರೆ ಒಬ್ಬ ರೈತ ಆದ್ರೆ ಇಷ್ಟೂ ಜನರಿಗೆಲ್ಲ ಅನ್ನ ಹಾಕುವುದನ್ನು ಮಾತು ಯಾವತ್ತು ಸತ್ಯ. ರೈತರನ್ನ ಪ್ರೀತಿಸೋಣ, ಗೌರವಿಸೋಣ, ಪ್ರೋತ್ಸಾಹಿಸೋಣ ಅಂತ ಹೇಳ್ತಾ ಈಗ ಒಂದು ರೈತ ಗೀತೆಗೆ ಧ್ವನಿ ಆಗ್ಲಿಕ್ಕೆ ನಮ್ಮ ಬಿದರದ ಹೆಮ್ಮೆ ಗಾಯಕರು ನಮ್ಮ ಕೃಷ್ಣ ಬಿದರ್ ಅವರು ಗೀತೆಗೆ ಧ್ವನಿ ಆಗ್ತಾ ಇದ್ದಾರೆ. ಅದಕ್ಕಿಂತ ಪೂರ್ವದಲ್ಲಿ
ಇನ್ನೋರ್ವ ಗಾಯಕರಾದ ನಾಗು ಶೀಣಿಗೆಯವರು ಈ ವೇದಿಕೆಯನ್ನು ಅಲಂಕರಿಸಿ ಒಂದು ಸುಂದರವಾದ ಗೀತೆಯನ್ನು ಹಾಡಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ತೇನೆ.
ಹಾಡ್ಲಿ, ಒಂದ್ ಯಾಕೆ ನಾಲ್ಕು ಹಾಡು. ಒಂದು ರೈತರ ಹಾಡ ಹಾಡಿ ಮುಂದೆ ಬೇಕಾದಷ್ಟು ಕೊಡ್ರಿ. ಒಂದು ಪ್ರೊಸೀಜರ್ ಇರ್ತೈತಿ. ಕರೆಂಟ್ ಕುಂಡ್ರಲ್ಲಿ ನಿಮ್ಮ ಮನ್ಸಿಗೆ ಬಂದಂಗ ಮಾಡಬೇಡ, ಕಾರ್ಯಕ್ರಮ ಕೆಡಿಸ್ತೀರಿ ನೀವು.
ದಯವಿಟ್ಟು ದಯವಿಟ್ಟು ಯಾರು ತಪ್ಪು ತಿಳ್ಕೋಬೇಡ್ರಿ. ಇಲ್ಲಿ ವಿಶೇಷವಾದಂಥ ಕಲಾವಿದರನ್ನ ಕರ್ಸಿವಿ. ನಮ್ಮ ಸ್ಥಳೀಯ ಕಲಾವಿದರನ್ನ ನಾವು ಗೌರವಿಸ್ತೀವಿ. ಆದ್ರೆ ವೇದಿಕೆ ಮೇಲೆ ನಿಮಗೆ ಫಸ್ಟ್ ಅವಕಾಶ ಕೊಡು ಅಂದ್ರೆ ದಯವಿಟ್ಟು ಇಲ್ಲಿ ಭಾಳ ಜನ ಕೂತಾರ, ಅವ್ರಿಗೆ ನಿರಾಸೆ ಮಾಡೋದು ಬೇಡ. ನಿಮಗೆ ಅವಕಾಶ ಸಿಕ್ಕರೆ ಲಾಸ್ಟಿಗೆ ಕೊಡ್ತೀವಿ. ಒಂದು ವೇಳೆ ಕೊಡದೇ ಇದ್ರು ದಯವಿಟ್ಟು ನನ್ನ ಅಣ್ಣ ತಮ್ಮಂದಿರು ಯಾರು ತಪ್ಪು ತಿಳ್ಕೊಬೇಡ್ರಿ ಅನ್ನುವಂಥ ಮಾತನ್ನ ಈ ವೇದಿಕೆಯ ಮುಖಾಂತರ ಸ್ಪಷ್ಟಪಡಿಸುತ್ತಾ ದಯವಿಟ್ಟು ಈಗ ಈ ಕಾರ್ಯಕ್ರಮವನ್ನ ಗೋಪಾಲ್ ಇಂಚಗೇರಿ ಅವರು ನಡೆಸಿಕೊಡ್ತಾರಂತೇಳಿ ತಮ್ಮಲ್ಲಿ ಕೇಳಿಕೊಳ್ತಾರೆ.
ಆ ಲೊಕೇಶನ್ ಬಿಡಬೇಡ, ಹಂಗೆ ಬಂದ್ಬಿಡ್ರಿ. ಓಕೆ, ಈಗ ಬನ್ನಿ ಒಂದು ರೈತ ಗೀತೆಗೆ ಧ್ವನಿ ಆಗಲಿಕ್ಕೆ ನಮ್ಮ ಕೃಷ್ಣ ಫ್ರಮ್ ಬೀದರ್ ಅವರ ಧ್ವನಿಲಿ ಕೇಳಿ ಆನಂದಿಸಿ.
Tracks tracks tracks. ಆಕಾಶಣ್ಣ ಎಲ್ಲಿ? ಒಂದು 5 ಮಿನಿಟ್ಸ್ ಬರ್ತಾರೆ ಬರ್ತಾರೆ, ಮೈಲಾರಿ ಬರ್ತಾರು, ಸಮಾಧಾನ ಮಾಡ್ಕೋರಿ, ಬರ್ತಾರೆ.
ಮೈಲಾರಿ, ಮೈಲಾರಿ ಬಂದ್ರೇನೆ ಕಾರ್ಯಕ್ರಮ, ಮೈಲಾರಿ ಇದ್ರೇನೆ ಮನರಂಜನೆ. ಕಲಾಸಿಂಚನ ಅಂದ್ರೆ ಮೈಲಾರಿ, ಮೈಲಾರಿ ಅಂದ್ರೆ ಕಲಾಸಿಂಚನ. ಕಲಾಸಿಂಚನ ತಂಡ ಬೆಳೆಸಿದವರು ನೀವು. ಕಲಾಸಿಂಚನ ಮೆಲೋಡೀಸ್ ಅಂದ್ರೇನೆ ಒಂದು ಕಲಾವಿದರ ಫ್ಯಾಕ್ಟರಿ ಅಂತ ಹೇಳ್ತಾರೆ ಎಲ್ಲರೂ. ನಮ್ಮ ತಂಡದಲ್ಲಿ ಸಾಕಷ್ಟು ಜನ ಕಲಾವಿದರು ಬೆಳೆದು ಹೋದ್ರು. ಅದರಲ್ಲಿ ರಂಗಭೂಮಿ ನಾಟಕದಲ್ಲಿದ್ದಂತ ಮೈಲಾರಿನ ಇವತ್ತು ವೇದಿಕೆ ಕರ್ಕೊಂಡು ಬಂದವರು ನಮ್ಮ ಕಲಾಸಿಂಚನ ತಂಡದವರು. ಓಕೆ, ನಿಮ್ಮ ಪ್ರೀತಿಗೋಸ್ಕರ ಒಂದು ಇನ್ನೊಂದೆರಡು ಹಾಡುಗಳ ಜೊತೆಗೆ ಮೈಲಾರಿ ಅವ್ರನ್ನ ವೇದಿಕೆ ಬರಮಾಡಿಕೊಳ್ಳೋಣ. ಈಗ ಒಂದು ರೈತ ಗೀತೆ, ಅದಾದ ನಂತರ ಮುಂದಿನ ಕಾರ್ಯಕ್ರಮನ ಮುಂದುವರಿಸೋಣ. ಟ್ರ್ಯಾಕ್ ಸೌಂಡ್ ಕೊಡು. ಓಕೆ,
ಹಲ್
ಪರವಾಗಿಲ್ಲ, ದಯವಿಟ್ಟು ಚಪ್ಪಾಳೆ ತಟ್ಟಿ ಹರಿಸುವಂತಹ ಕೆಲಸ ತಾಯಂದಿರದಾಗಿರ್ಲಿ ಅಂತ ಹೇಳ್ತಾ ಈಗ ಭಕ್ತಿ ಗೀತೆ ಕೃಷ್ಣ ಫ್ರಮ್ ಬೀದರ್ ಅವರ ಧ್ವನಿಯಲ್ಲಿ ಮುಂದಿನ ಗೀತೆ ಕೇಳಿ ಆನಂದಿಸಿ. RCB final ಗೆಲ್ಲೋಕ್ಕಿಂತ ಮೊದಲು ಒಂದು ಶಾಯರಿ ಬರೆದಿದ್ದೆ, ಮಿಲಿಯನ್ ಗಟ್ಟಲೆ ಹೊಡಿತೆ. ಯಾವ್ದಪ್ಪ ಅಂತಂದ್ರ, ಎಣ್ಣೆ ತೆಗ್ಯಾಕ ಬೇಕ ಕುಸಿಬಿ, ಕುಣಿ ಹಡ್ಡಾಕ ಬೇಕ JCB.
ಹಾ ಸರ್,
ಎಣ್ಣೆ ತೆಗ್ಯಾಕ ಬೇಕ ಕುಸಿಬಿ, ಕುಣಿ ಹಡ್ಡಾಕ ಬೇಕ JCB. ತಂಡಿದಿಂದಾಗ ತಿಂಡಿ ಅನ್ನೋ ಮಕ್ಕಳನ್ನ ಗೆದ್ದು ಫೈನಲ್ ತಲುಪೈತಿ ನಮ್ಮ ಟೀಮ್.
ಫೈನಲ್ ಗೆದ್ದ ಕಪ್ಪ ಗೆದ್ದ ಸರ್. ಹಾ, ನೀ ಹಾ ಒಳ್ಳೆ ಕಲಾವಿದರು, ಬೀದರಿಂದ ಬಂದಿರುವಂತಹ ಅದ್ಭುತವಾದ ಕಲಾವಿದರು. ನಮ್ಮ ಕೃಷ್ಣ ಅವ್ರ ಬಗ್ಗೆ ಎಷ್ಟು ಹೇಳಿದ್ರು ಕಮ್ಮಿ ಸರ. ಅಂತ ಒಳ್ಳೆ ಕಲಾವಿದ, ಆದ್ರೆ ಅಟ್ಟು ಸುಳಿ ಸುಮಾರು ಐತ್ರಿ ಸುಳ ಮಗ.
ಅಣ್ಣ ಇರ್ಲಿ ಅಣ್ಣ, ನೀನೇ ಊರಿಗೆ ಹೋದಲ್ಲಿ ಒಂದೊಂದು ಮೇಂಟೈನ್ ಮಾಡಿ ತಮ್ಮ ಯಾಕೆ ಮಾಡಬಾರ್ದು.
ಈ ಗಜಾನನ ಯುವಕ ಸಂಘಕ್ಕೆ ಮಾಜಿ ಗ್ರಾಮ ಪಂಚಾಯತಿ ಸದಸ್ಯರಾದಂಥ ನಾಗವಣ್ಣ ದ್ಯಾಪೂರ್ 501 ಕಾಣಿಕೆಯಾಗಿ ನೀಡಿದ್ದಾರೆ. ಅವರಿಗೆ ಆ ಭಗವಂತ ಆಯುಷ್ಯ ಸಿರಿ ಸಂಪತ್ತು ಕೊಟ್ಟು ಕಾಪಾಡಲೆಂದು ಭಗವಂತನಲ್ಲಿ ಪ್ರಾರ್ಥಿಸುತ್ತೇನೆ.
ಓಕೆ ಸರ್. ಏ ಲಘು ಹಾಡೆ.
ಸುಳಿ ಏನ್ ಸುಮಾರು ಅದು ಹೇಳ್ಬೇಕಲ್ಲ.
ಹಲ್ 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 ಕೊಡೋಣ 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 ಕೊಡೋಣ. Track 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 ಹಲ್ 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 ಹಲ್.
ಹೇಳಿದ್ರು ಕೂಡ ತಾಯಿ ಅಂತ ದೇವರು ಎಲ್ಲಿ ಸಿಗುದಿಲ್ಲ. ದಯವಿಟ್ಟು ತಂದೆ ತಾಯಿನ ಪ್ರೀತಿಸ್ರಿ, ಗೌರವಿಸ್ರಿ, ಪ್ರೋತ್ಸಾಹಿಸ್ರಿ ಅಂತ ಹೇಳ್ತಾ ಈಗ ಮುಂದಿನ ಗೀತೆಗೆ ಧ್ವನಿ ಆಗ್ಲಿಕ್ಕೆ ಮತ್ತೆ ನಮ್ಮ ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರಿ ಅವ್ರ ಹಾಗೆ ಜೊತೆಗೆ ಧ್ವನಿ ಆಗ್ತಾ ಇದ್ದಾರೆ.
ಪ್ರಕಾಶ್ ಹಿಪ್ಪರಿಗೆ ಅವರು
ಜೊತೆಗೆ ಧ್ವನಿ ಆಗ್ತಾ ಇದ್ದಾರೆ ನಮ್ಮ ಪ್ರಿಯಾ ಅವರು.
ಪ್ರಕಾಶ್ ಹಿಪ್ಪರಿಗೆ ಅವರು 501 ರೂಪಾಯಿ ಕಲಾ ಕಾಣಿಕೆಯನ್ನು ಕೊಟ್ಟಿದ್ದಾರೆ. ಕಾಣಿಕೆ ಕೊಟ್ಟಿರುವಂತಹ ಅಭಿಮಾನಿ ಬಳಗದವರಿಗೆ ತುಂಬ ಹೃದಯ ಧನ್ಯವಾದ ಸಲ್ಲಿಸ್ತಾ ಇದ್ದೀವಿ.
ಹಾ, ದಯವಿಟ್ಟು ಎಲ್ಲರ ಸಹಕಾರ ಇರಲಿ.
ಲಿಂಗಣ್ಣ ಮೂಲಿಮನೆಯವರು ಕೂಡ 201 ರೂಪಾಯಿ ಕಲಾ ಕಾಣಿಕೆಯನ್ನು ಕೊಟ್ಟಿದ್ದಾರೆ. ತುಂಬ ಧನ್ಯವಾದಗಳು.
ಹಾ, ಇನ್ನು ಯಾರ ಕಲಾಕಣಕ್ಕೆ ಕೊಡೋರು ಇದ್ರೆ ಫೋನ್ ಪೇನು ಮಾಡ್ಬೋದ್ರಿ
ನಿಂಗಣ್ಣ ನಾಯ್ಕೋಡಿ ಅವರು 201 ರೂಪಾಯಿ. Thank you ಅಣ್ಣ, thank you, thank you.
PhonePe ಮಾಡ್ಬೋದು ಕರೆ ಸ್ಕ್ಯಾನರ್ ನಂದು ಇಡ್ತೀನಿ.
ಈಗ ಎಲ್ರು ಗಿಡದಾಗಿದ್ದಾರೆ, ಹುಷಾರಾಗಿರಪ್ಪ. ಈ ವಿಡಿಯೋ ಕಂಪ್ಲೀಟ್ ಆಗಿ ನಮ್ಮ ಕಲಾಸಿಂಚನ ಫೇಸ್ಬುಕ್ ಪೇಜ್, ಇನ್ಸ್ಟಾಗ್ರಾಮ್ ಅಂಡ್ ಯೂಟ್ಯೂಬ್ಗಳಲ್ಲಿ ಅಪ್ಲೋಡ್ ಆಗುತ್ತಾ. ಈಗ ಮ್ಯೂಸಿಕ್ ಮೈಲಾರಿ ಅವರು ಅಂಡ್ ಬ್ಯೂಟಿ ಕ್ವೀನ್.
ಸರ. ಒಳ ಮುಳ ಹೇಳ್ಬೇಡ್ರಿ. ನಾರ
ಅಣ್ಣ ಸುಮ್ಮನೆ ಇರು.
ಅನ್ನ ತಾಳ ಹೇಗೆ
ನಾ ಯಾವಾಗಿಂದ ಅಣ್ಣ ಅನ್ಕೊಂತ ಬಂದೆ.
ಬೇಕಾದಾಗ ಮಾವ. ಹಾ ಸೂಪರ್. ಇನ್ನೊಮ್ಮೆ ಬೇಕಾದಾಗ ಮಾವ
ಏಯ್, ನಾ ಯಾವಾಗಿಂದ ಅಣ್ಣ ಅನ್ಕೊಂತ ಬಂದೇನಿ.
ಹೇಗೆ ಅನ್ನೋಂಗಿಲ್ಲ. ಸಿಂದಗಿ ತಾಲೂಕ್ ಐತಿ. ಏ ಅಂದ್ರ ಮನ್ಯಾಗ
ಸಾರಿ.
ಇನ್ನೂ ಗೊತ್ತಿಲ್ಲ ನಿನಗ. ನಮ್ಮ ಎಸ್ಪೆಷಲಿ ವಿಜಯಪುರ ಜಿಲ್ಲೆ ಇಂಡಿ ಹೆಂಗ, ಚಡಚಣ ಹೆಂಗ, ಹಂಗ ಸಿಂದಗಿ ತಾಲೂಕುನು.
ಇಲ್ಲ ಅಣ್ಣ, ನನ್ನ ಫ್ರೆಂಡ್ಸ್ ಅವರೆಲ್ಲ.
ಹಾ ಇರ್ಲಿ, ಗಜ್ಮಾ ಮಾಡಿ ಆಯ್ತಪ್ಪ, ಇರ್ಲಿ. ಇನ್ನು ನಿಂದು ಮುಂದೈತಿ ಮಾಡಿ ಅಂತ ಈಗ ಬೇಡ. ನೀ ಏನಾರ ತಪ್ಪಿಸ್ಕೊಂಡ್ ಬಾವು ಅಂತ ಹೊಕ್ಕಿ ಅನ್ಬೋದವಿ. ರೋಡ್ ನೋಡಿ, ಅಲ್ಲಿ ರೋಡ್ ನಡ್ದಾರಾಗ ಸಿಗ್ತೀನಿ ಎಡದ ಬಾವ್ಕ. ಸರ್ ನೀವು ತಲೆ ಕೆಡಿಸ್ಬಿಡ್ರಿ, ನಿಮ್ದು ನಾಳೆ ಗೋವಾದಾಗ ಡೀಲ್ ಮಾಡ್ತೀನಿ. ಓಕೆ, thank you. ಭಾಳ ವಿಶೇಷವಾಗಿ ಇವತ್ತು ಒಂದು ಖುಷಿ ಗೋಪಾಲ್ ಸರ, ಎಲ್ಲ ಅವರ ಕಾರ್ಯಕ್ರಮಕ್ಕೆ ಹೋದಾಗ ಒಂದು ಬೇಜಾರು ಇರ್ತಿತ್ತು ನನಗೆ. ಇವತ್ತು ಭಾಳ ಖುಷಿ ನಮಗೆ ಬೋರ್ಗೆ ಗ್ರಾಮಕ್ಕೆ ಬಂದಿದ್ದು. ಯಾಕಂದ್ರ ಎಲ್ಲ ಮುದುಕಿಯರು ಮುಂದೆ ಕೂತಾರ ಇವತ್ತ.
ನೀನ್ ನೋಡ್ಬೇಕಂತ ಹೇಳೋ ಮುಂದ್ ಕೂತಾರ.
ಎಸ್ಪೆಷಲಿ ನಾನು ವಿಡಿಯೋ ನೋಡ್ತಾರ ಅನ್ಸತ್ತ, ಜಾಸ್ತಿ ಮೈಲಾರಿ ಮುದುಕಿಯರನ್ನ ಇಷ್ಟಪಡ್ತಾನ ಅನ್ನೋದಕ್ಕೆ ಮುಂದೆ ಕೂತಾರ ಇವತ್ತ. ಅಯ್ಯೋ ಯಾಕೆ ನಗೋದ್ ನೋಡಲ್ಲ ಅವ್ವ ಕಾಳಿ.
ನೀ ಏನು ಬರಿಗೆಟ್ಟಿ ನಾ ಎಲ್ಲಾರು ಹುಡುಗಿ.
ಹಾ ಮುದುಕಿಲವರ್ ನಮ್ಮ ತಮ್ಮ ಅದಾನಿಲ್ಲಿ. ಅಣ್ಣ ನೀ ತಲೆ ಕೆಡ್ಸೋಡ, ನೀ ಊರಿಗೆ ಹೋದ ನಾನು ಸಂತಿ ತಂದು ಹಾಕ್ತೀನಿ.
ಅಣ್ಣ, ನಿನಗೆ ಹರಿಯದ ಹುಡುಗಿಯರು ಯಾರು ಸಿಗಲ್ಲ, ನೀನು ಬರೀ ಮುದುಕಿಯರಿಗೆ ಗಂಟು ಬೀಳ್ತಿಲ್ಲ.
ಏ ಅಣ್ಣ, ಆಯಿ ಅಂತೀರ ನಾ ಅಮ್ಮ ಅಂತೀರ?
ಆಯ್.
ಆಯಿ. ಅಲ್ಲಿ ಆಯಿ, ಅವನ್ ಆಯಿ ಹೆಸ್ರೇನವ? ಹಾ, ಆಕೆ ಆಕೆ.
ಮಲ್ಲ ಮಾತು.
ಹಾ, ಮಲ್ಲಮ್ಮ. ಹಾ, ಸರ ಭಾರಿ ಜೋಡಿ ನೋಡ್ರಿ, ಮಲ್ಲಮ್ಮ ಮೈಲಾರಿ ಎರಡು ಎಮ್. ಅಯ್ಯ ನಗತಾಳ. ಆಕೇನತ್ತಾಳ ಗೊತ್ತನ್ರಿ? ಈ ಹಾಟ್ಯ ಬರೋದು ಒಂದು ನಮ್ಮ ಊರಿಗೆ ಒಂದು 40-50 ವರ್ಷದ ಹಿಂದೆ ಬರ್ಲಿಲ್ಲ ತಳಕಿ.
ಏನಂತ?
ಏನ್ ತಲೆ ಕೆಡಿಸೋಡಿವ, ಆರಾಮದಿಲ್ಲ ಆಯಿ? ಹ್ಞೂ ರ, ನನಗುದ ಬಿಡವಾಳಕಿ.
ಎಮ್ ಎಮ್ ಇದ್ದಿದ್ದವ್ರಗ ಮದ್ವಿ ಮಾಡ್ಬಾರ್ದಂತ.
ಅಯ್ಯೋ ಅವಿ, ನನ್ನ ನಿನಗೆ ರಿಕ್ವೆಸ್ಟ್ ಮಾಡ್ಕೋತೀನಿ, ನನ್ನ ಮುಟ್ಟಿ ಮುಟ್ಟಿ ಮಾತಾಡಿಸ್ಬೇಡ.
ಹುಡ್ ಐ ನಾ ಏನ ಅನ್ನ.
ನೋಡ, ಕನಕ ಬಿದ್ದಿಂದ ನನಗೆ ಸಂಬಂಧಗಳ ನೆನಪಿರೋದಿಲ್ಲ. ಗಂಡ ಮಕ್ಕಳ ಪರವಾಗಿ ಅಟ್ಟ ಹೋರಾಟ ಮಾಡವನ. ಯಾವತ್ತಿದ್ರು ನೊಂದ ಪ್ರೇಮಿಗಳ ಪರವಾಗಿರ್ತೀನ. ಅದಕ್ಕ ಹೇಳ್ತೀನೋ ದೋಸ್ತನ, ಒಂದು ಹುಡುಗಿ ಹಿಂದ ಬೆನ್ನ ಹತ್ತದ, ಒಂದು ಎಕರೆ ಹೊಲದಿಂದ ಬೆನ್ನ ಹತ್ತು ನೋಡ್ನಿ, ಒಂದು ವರ್ಷದಾಗ 10 ಹುಡುಗಿಯರ್ ನಿನಗೆ ಬೆನ್ನ ಹತ್ತಾರ. ಮತ್ತ
ಎಟ್ಟರ ಮರ್ಯಾದೆ ತೆಗಿತೀರಿ ಹೋಗಿ.
ಅವೇ ಬ್ಯಾಡ, ನಿನ್ನ ಒಳ್ಳೇದಕ್ಕೆ ಹೇಳ್ತೀನ.
ನಾ ಏನಾರ ಮಾಡಿದೇನೆ ಹೇಳ್ಬಿಡ್ರಿ.
ನೀ ಮಾಡ್ಯತ್ಯಾರಂದ್ರೆ ಹೇಗ?
ನಾ ಬಾಳ ಇನ್ನೋಸೆಂಟ್ ಹುಡುಗಿ ಇದ್ದೇನೆ, ನಂಗೆ ಗೋಡ್ ಹೋಯ್ಕೋಬೇಡ್ರಿ.
ಯವ್ವ, ಸೂಕ್ಷ್ಮ ಇದ್ದಾರ ದೊಡ್ಡ ದೊಡ್ಡ ಏನವ ಕೆಲಸ ಮಾಡಿಬಿಡ್ತಾರ. ಲೇ, ನೀ ಮುರಿದಿ ಪಾಪ ದುಡ್ಕೊಂಡ್ ತಿನ್ನಾಕ ಸ್ಟೇಜ್ ಹಾಕ್ಯಾನವ.
ನನಗೆ ಅದಕ್ಕೆ ಬಂದಿಲ್ಲ ಮಾವ ಮದಗು.
ನೀ ಹಿಂದ್ ಕೈ ಏರ್ಸ್ಬಿಡ್ ಸರಿ. ನೀ ನಿಮ್ಮವ್ ನೀ ಭಾಳ ಸುಮಾರದೀನಿ.
ನೀ ಅಟ್ಟು ಬರ್ಗೆಟ್ಟಿಯೋ ಓದಲ್ಲ ಒಂದೊಂದು ಇಟ್ಟಿರ್ತೀಯಲ್ಲ.
ನಾ ಗನಮಾಗದೇನೆ.
ಗಂಡ್ಮಗಿದ್ರ ಹುಡುಗರ ಲೈಫ್ನಾಗ ಆಟ ಆಡಂತಾರನ?
ಯಾವ ಮಾಡ್ದೇವ?
ನೀನ ನೀನ
ಯಾವ ಮಾಡ್ದೇವ? ಒಂದರ ತೋರ್ಸ್ ನೋಡ್ ನಾನು.
ತೋರಿಸ್ಲಾ ಪ್ರೂಫ್ ಸಮೇತ?
ಹಾ ಅಪ್ಪಿ, ನನಗೂಡ ಆಡಬೇಡ. ನೀ ಪ್ರೂಫ್ ತೆಗೆದ್ರ ನಾನು ತೆಗ್ಯಾವಣ.
ನೀ ಏನ್ ತೆಗಿತಿ?
ಅಪ್ಪಿ, ಕರೆ ನಿಮ್ಮ ಅಪ್ಪನ ಮಗಳಾಗಿದ್ರೆ ನೀ ಪ್ರೂಫ್ ಮಾಡಿ ತೋರಿಸ್ಬೇಕು ಇವಾಗ.
ಅಪ್ಪಿ ಬಾಯ್ಲಿ, ಅಲ್ಲಿ ಬಾಯ್ಲಿ ಹೇಳ್ತೀನಿ, ಇಲ್ಲಿ ಬಾಯ್ಲಿ.
ನನಗೂ ಪ್ರೂಫ್ ಆಗೋದು ಬೇಕಾಗಿದೆ ಈಗ. ಭಾಳ ದಿವಸ ಆಯ್ತು,
ಒಂದು ಮಾತು ಹೇಳ್ತೀನಿ ಕೇಳಿಲ್ಲವಿ. ಎಷ್ಟು ಕುರಿ ಅದಾವ ಅನ್ನೋದು ಇಂಪಾರ್ಟೆಂಟ್ ಅಲ್ಲ ದೋಸ್ತ, ಅದ್ರಾಗ ಎಷ್ಟು ಟಗರ್ ಅದಾವ ಅನ್ನೋದು ಇಂಪಾರ್ಟೆಂಟ್ ಆಕೈತಿ.
ಭಾಳ ದಿವಸ ಆಯ್ತು. ಪ್ರೂವ್ ಮಾಡುವ, ನೀ ಏನ್ ಕೇಳ್ತಿ ಅದು ಕೊಡ್ತೀನಿ ಬಾಯಲ್ಲಿ.
ಸರ್ ಸಪ್ರೇಟ್ ಆಗಿದ್ದಾಗ ಹೇಳ್ತೇನೆ ಗಪ್ಪಿರ್.
ಹಂಗೆಲ್ಲ ಇಲ್ಲ, ನಂದೇನಿದ್ರು ನೇರ ದಿಟ್ಟ ನಿರಂತರ. ನಮ್ಮ ಹುಡುಗರು ಬಂದ ಎಲ್ಲ ಜೀವನ ನಮ್ಮದು. ನಾವು ಹುಡುಗಿಯರ ಜೀವನದಾಗ ಆಟ ಆಡಿದ್ರ ನೀವು ಬ್ಯಾರೆದವನ ಮದುವೆ ಅಕ್ಕಿರಿ.
ಮುಟ್ಟಬೇಡ, Don't touch.
ನಾವು ಹುಡುಗಿಯರ ಜೀವನದಾಗ ಆಟ ಆಡಿದ್ರ ನೀವು ಬ್ಯಾರೆದಾರನ ಮದುವೆ ಅಕ್ಕಿರಿ. ನೀವು ನಮ್ಮ ಜೀವನದಾಗ ಆಟ ಆಡಿದ್ರ ನಾವು ಸುಡುಗಾಡದಾಗ ಗೋರಿ ಅಕ್ಕಿವಿ. ಎಟ್ಟ ನಮಗ ನಿಮಗ ಇರುವ ವ್ಯತ್ಯಾಸ.
ಇವ್ ಬಾಳ ಇತಿಹಾಸ ಮಾಡ್ಬಿಟ್ಟಿದ್ದ, ನಿನ್ ಮಾತ್ ನಂಬ್ರಿ ನೀವು.
ಎಷ್ಟು ಚಂದ ಹೇಳ್ತಾರ ಅಣ್ಣ, ಲಾಸ್ಟಿಗೆ ಇವ್ರು ಬರ್ತಾರ, ಎಲ್ಲ ಮುಗ್ದಿರುತ್ತ, ಫಿಕ್ಸ್ ಆಗಿ ಎಲ್ಲ ಹೋಳಿಗೆ ಉಂಡು ಎಲ್ಲ ಯಾವಾರ ಕ್ಲಿಯರ್ ಆಗಿರುತ್ತ. ಬೆಟ್ಟಿಗೆ ಬರ್ತಾಳ ಸಿಂದಗಿ ಬಸ್ ಸ್ಟ್ಯಾಂಡಿಗೆ, ಹೆಂಗ ನಿನಗೆ ನನಕಿನ್ನ ಚಲೋ ಹುಡುಗಿ ಸಿಗ್ತಾಳ.
ಯಾರು ಹೇಳ ನೋಡು.
ನಿನಕಿನ ಚಲೋ ಹುಡುಗಿ ಸಿಗುವಂಗಿದ್ರೆ ನಿನ್ನಿಂದ ಯಾಕೆ ಬರ್ತಿದ್ನ ಕಿಸಬಾಯಿನ?
ಆಕಿಗೆ ಹೋಗಿ ಕೇಳ. ನೋಡ್ರಿ, ನಾನ್ ಅವಳಲ್ಲ.
ನೋಡುದು ಗಿಡುದು ಎಲ್ಲ ಇಲ್ಲ, ಸಿಂದಗಿ ತಾಲೂಕ್ ಮಾಡಿ ಡೈರೆಕ್ಟ್. ನಾ ಅಂದಿಲ್ಲಪ್ಪ, ನಾ ಅಂದಿಲ್ಲ ಸರ್. ನಾ ಬರೀ ಹೇಳಿದ್ರೆ ಅಟ್ಟ ಸಾಕು. ಇವು ಏನು ಬಿಟ್ಟ ಸ್ಥಳ ತುಂಬ್ತಿರೋ ನಾ ನೀವು?
ಮೈಲಾರಿಣ, ಕೋಟಿ ಕೋಟಿ ಗಟ್ಲೆ ಅಕೌಂಟ್ದಾಗ ಹಣ ಇರ್ಬೇಕು ಜಮಾ. 500 ರೂಪಾಯಿ ಕೊಟ್ರ ಮಾಮ, 5,000 ರೂಪಾಯಿ ಕೊಟ್ರ
ಬೆಂಕಿ ನೀವು. ಏ ಸುಮ್ಮನೆ ನಾನು ಹಳಮಳ ಹೇಳ್ಬೇಡ್ರಿ. ಓಕೆ, thank you. ನಾವೇನೇ ಮಾಡಿದ್ರು ತಮಾಷೆಗಾಗಿ. ಮಲ್ಲಮ್ಮಾಯಿ.
ಏ ಬಿಡು ಅಣ್ಣ, ಆಯಿ ಮೊಮ್ಮಗ ಬಂದ ನಾನು ಹುಷಾರಿ ಊರಾಗ ಸೇರಿ ದಾಟಿಯನು.
ಸರ, ಆ ಮೊಮ್ಮಗ ಬ್ಯಾಸರಿಗೆ ಮುಂದ್ ತಂದು ಕುಂದ್ರಿಸ್ಯಾನ. ಅಲ್ಲಿ ವಿಚಾರ ಮಾಡ್ರಿ, ಇಟ್ಟು ಮಂದಿ ಬಿಟ್ಟು ಇಲ್ಲೇ ತಾನ ಮುಂದೆ ಬಂದು ಕೂತಾಳಂದ್ರ ಬ್ಯಾಂಕಿನಿ.
ಸರ್, ನಮ್ಮ ಅಣ್ಣರ ಅದಾರ ನೋಡ್ರಿ, ನನ್ ಸಪೋರ್ಟ್.
ಅಪಿ.
ಹಾ, ನೀ ಹೆಚ್ಚಿಗೆ ಮಾತಾಡ್ಬೇಡ.
ನಿನಗ ಅಣ್ಣ ಇರ್ಬೋದವ, ನನಗ ದೋಸ್ತಿ ಅದಾನವ.
ನೀನು ಒಂದರ ದಂಡಿಗೆ ಹಾಯಿಸ್ತಾನ, ನಾವು ಯಾವುದೂ ಬಿಡುದಿಲ್ಲ. ಅದಕ್ಕೆ ಅವ್ನ ಸೀಕ್ರೆಟ್ ವಿಷಯ ಹೇಳುವ ಇವತ್ತು ನೀ ಬಚ್ಚ ಹಾಕ್ಯವ್ ನೀ.
ಸರ, ಇನ್ನು ಅದ ಇಲ್ಲಿ ಮುದುಕ್ಯಾರ ಅದಾರ, ಇಲ್ಲಿ ಮುದುಕ್ಯಾರ ಏನ್ ಎಡ್ಕ ಬಲ್ಕ ಇವತ್ತು ಎಟ್ಟ.
ನೀ ಏನು ಬರಿಗೆಟ್ಟಿ ನಾ ಜೀವನ ಸ್ವಾರ್ಥ ಇದೇನದರ ಅದು.
ಅಯ್ಯ, ನಮ್ಮ ಹುಲಿ ಬಂದಾನೆ ಅಂತ ಅವ್ರ ಸಂಬಂಧ ಮುದುಕಿಲ್ಲವರ.
ನಿನ್ನ ಸ್ವಾದರ ಗೊತ್ತೈತಿ, ನೀನು ಹೋಗಿ ಮುದುಕಿಯರಿಗೆ ಬೆನ್ನು ಹತ್ತಿಲ್ಲ, ಏನಿದೆ ನೀ?
ಸರ, ಮುದುಕ್ಯಾಗ ಈಗ ಮಲ್ಲಮ್ಮಗ ಆಯಿ ಅಂದ್ರೆ ಎಲ್ಲರೂ ನಗತಾರ. ಬ್ಯಾರೆದಾರಿಗೆ ಏನಾರ ಅಂದ್ರೆ ಇವ್ರ ಕ್ವಾಡ್ಲಿ ಬಡಿ ತೊಂಬ ಬೆನ್ನ ಹತ್ತಾರ. ಅದೇ ಯಾಕೆ ಬೇಕ್ರಿಪ್ಪ ನಮಗ?
ಇಲ್ಲ ಐತಿ ಪಾಯಿಂಟ್.
ಅಪಿ, ಬ್ಯಾಡ.
ಅಪ್ಪ, ಸುಮ್ಮನೆ ಇರು ಮಾರಾಯ.
ಹಾ, ಇದು ಇರ್ಬೇಕು ನಮಗ. ಬೇಕಾದ್ರೆ ಮಾತಾಡ್ತೀನಿ ಅಂದ್ರೆ ಮಾತಾಡಿ, ಇವತ್ತು ಬೆಳಕ್ ಹರಿದ್ರು ಬಿಡುದಿಲ್ಲ. ನಮ್ಮ ಸಿಂದಗಿ ತಾಲೂಕು ಬೋರ್ಗೆ ಒಳಗೆ ಇತಿಹಾಸ ಆಗ್ಲಿ, ಆರ್ಕೆಸ್ಟ್ರಾ 3 ತಾಸಲ್ಲ ಬೆಳತನ ಆತ ಅನ್ನೋದು ಇತಿಹಾಸ ಆಗ್ಬಿಡ್ಲಿ ಇವತ್ತು.
ಮುಖ ನೋಡ್ಕರಿ.
ಹಾ, ಮಕ ನೋಡ್ಕ, ಮಕ ನೋಡಿ 3 ವರ್ಷ ಬೆನ್ನ ಹತ್ತಿ ಕರ್ಸ್ಯಾರ. ಏ ಅವೇ ಅವ್ರು. ಹಾಗೆ.
ತಪ್ಪಿ ಇವರು ಕೂಡ ನಗಬಾರ್ದು ಮಕ್ಕಳು ಮನೆ ತುಂಬ ಮಕ್ಕಳೇ ಬರ್ಲಿ ನೋಡೋಣ ಚಪ್ಪಾಳೆ. ಸೌಂಡ್ಸ್.